ನೆಹರೂರವರು ಒಂದು ಮಾತು ಹೇಳ್ತಾರೆ. ನಾನು ಇವತ್ತು ಬೆಳಗ್ಗೆ ಯಾವುದೋ ಪುಸ್ತಕದಲ್ಲಿ ಓದ್ತಾ ಇದ್ದೆ, ಒಂದು 10 ನಿಮಿಷ ಪೇಪರ್ ತಿರುಗಿಸ್ತಿದ್ದೆ. To awake the people, it is woman who must be awakened. ಅಂದ್ರೆ ಯಾರನ್ನೇ ಅಲ್ಲಿ ಎಬ್ಬರಿಸ್ಬೇಕಾದ್ರೆ ಫಸ್ಟ್ ಹೆಣ್ಣು ಎಬ್ಬರಿಸ್ಬೇಕಂತೆ. She is the move. ಆಕೆ ನಡೆದ್ರೆ ಒಂದು ಕುಟುಂಬ ನಡೀತದಂತೆ, ಒಂದು ಕುಟುಂಬ ನಡೆದ್ರೆ ಒಂದು ಹಳ್ಳಿ ನಡೀತದೆ, ಸಮಾಜ ನಡೀತದೆ, ದೇಶ ನಡೀತದೆ ಅಂತ ಹೇಳಿ ನೆಹರೂರವರ ಮಾತು. ನಾನು ಇಲ್ಲಿ ಬಹಳ ಜನ ಲಕ್ಷ್ಮಿ, ಎಷ್ಟು ಜನ ನೀವು ಗೃಹ ಲಕ್ಷ್ಮಿ ತಗೋತಾ ಇದ್ದೀರಿ ಅದಕ್ಕೆ ನನಗೆ ಬಹಳ ಸಂತೋಷ ಆಯ್ತು. ಒಂದು 100-150 ಜನ ಕೈ ಎತ್ತಿದ್ರು. 1 ಕೋಟಿ 23 ಲಕ್ಷ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿಲಿ ಸಹಾಯ ಮಾಡ್ತಾ ಇದ್ದೀವಿ. ಹೆಚ್ಚು ಕಮ್ಮಿ 1 ಕೋಟಿ 56 ಲಕ್ಷ ಕುಟುಂಬಗಳಿಗೆ ಗೃಹ ಜ್ಯೋತಿ ಕೊಡ್ತಾ ಇದ್ದೀವಿ. ಇನ್ನು ಎಷ್ಟು ಜನಸಂಖ್ಯೆ ಇದೆ ಹೆಣ್ಮಕ್ಳು ಎಲ್ಲರೂ ಕೂಡ ಬಸ್ನಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಇದೇ ಜಾಗದಲ್ಲಿ ಇದೆಲ್ಲ ಹಿಂಗಿರ್ಲಿಲ್ಲ. ನಾನು ಅಧಿಕಾರ ತೆಗೆದುಕೊಂಡ ದಿನ 10ನೇ ತಾರೀಕಿಗೆ ನಾನು 5 ವರ್ಷ ಆಯ್ತು. ಸೋನಿಯಾ ಗಾಂಧಿ ಅವರು ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಇಲ್ಲಿ ಅಧಿಕಾರ ತೆಗೆದುಕೊಂಡ ದಿನ ಒಂದು ಮಾತು ಹೇಳಿದೆ, ಮುಂದಿನ ಚುನಾವಣೆಯಲ್ಲಿ ನನಗೇನಾದ್ರು ಭವಿಷ್ಯ ಕಾಣ್ಬೇಕಾದ್ರೆ ಬಹಳ ಕಷ್ಟವಾದ ಟೈಮ್, ಬಹಳ ಕಷ್ಟವಾದ ಟೈಮ್ ಅಂದ್ರೆ ಬಹಳ ಕಷ್ಟ. ನಮ್ಮ ಪಕ್ಷ 18 ಸೀಟಲ್ಲಿ 15 ಸೀಟ್ ಸೋತೋಗ್ಬಿಟ್ಟಿತ್ತು ಬೈ ಎಲೆಕ್ಷನ್ ಅಲ್ಲಿ. ಅಂತ ಸಂದರ್ಭದಲ್ಲಿ ಕೋವಿಡ್ ಬೇರೆ, ಯಾರು ಮನೆಯಿಂದ ಈಚೆ ಬರ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಈ ಒಂದು ಜವಾಬ್ದಾರಿನ ತೆಗೆದುಕೊಂಡೆ. ಆಗೇನ್ ಹೇಳ್ದೆ ಅಂದ್ರೆ, ನೀವ್ಯಾರು ಎಷ್ಟೋ ಜನ ಇರ್ಲಿಲ್ಲ, ಬರೀ ಸ್ಟೇಜ್ ಮೇಲೆ ಇರೋ ಹೆಣ್ಮಕ್ಳು ಇದ್ರು ಅಷ್ಟೇ, ಕೆಳಗಡೆ ಇರೋ ಒಂದ್ 3-4 ಜನ ಇದ್ರೋ ಏನೋ ಗೊತ್ತಿಲ್ಲ ನನಗೆ. ನಾವು ಯಾರನ್ನೂ ಕರೆಯಕ್ ಆಗಿರ್ಲಿಲ್ಲ ಆಗ. ಬರೀ MLAಗಳು, ex-MLAಗಳು, ಪದಾಧಿಕಾರಿಗಳು ಇಂಪಾರ್ಟೆಂಟ್ ಅಂತವ್ರು ಮಾತ್ರ ನಾವು ಕರೆದಿದ್ದು. ನನಗೇನಾದ್ರು ಭವಿಷ್ಯ ಕಾಣ್ಬೇಕಾದ್ರೆ ಮಹಿಳೆಯಿಂದ ಮತ್ತು ಯುವಕರಿಂದ ಮಾತ್ರ ಸಾಧ್ಯ ಅಂತೇಳಿ ಒಂದು ಮಾತನ್ನ ಆ ಸಂದರ್ಭದಲ್ಲಿ ಹೇಳಿದ್ದೆ. ಆ ಪ್ರಕಾರ ನಮ್ಮ ಚುನಾವಣೆಯಲ್ಲಿ ಪ್ರಣಾಳಿಕೆ ಮಾಡೋ ಕೂಡ ಈ 5 ಗ್ಯಾರಂಟಿಗಳನ್ನ ಯುವಕರ ಬಗ್ಗೆ, ಮಹಿಳೆ ಬಗ್ಗೆ ಗಮನದಲ್ಲಿಟ್ಕೊಂಡು, ಹೆಣ್ಣು ಕುಟುಂಬದ ಕಣ್ಣು ಅನ್ನೋದ ದೃಷ್ಟಿಯಿಂದ ಆ ಹೆಣ್ಣಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಇವತ್ತು ನಾವು ಹೊರಟಿದ್ದೇವೆ.
ಬೇರೆ ದೇಶದಲ್ಲಿ ಬೇರೆ ರಾಜ್ಯದಲ್ಲೂ ಕೂಡ ವಿವಿಧ ರೀತಿಯಲ್ಲಿ ಇದೆ. ನಮ್ಮ ರಾಜ್ಯ ಮಾಡ್ತಾ ಇರೋದನ್ನ ಬಿಜೆಪಿ ಪ್ರಧಾನಮಂತ್ರಿ ಆಗಿ ಎಲ್ಲರೂ ಕೂಡ ಟೀಕೆ ಮಾಡೋದು, ಇದು ಸಾಧ್ಯನಾ, ದೇಶ ರಾಜ್ಯ ದಿವಾಳಿ ಆಗೋಗ್ಬಿಡ್ತದೆ, ಹಿಂಗೆಲ್ಲ ಅವಕಾಶ ಕೊಟ್ರೆ ಅಂತೇಳಿ ಮಾಡಿದ್ರು. ಈಗೆಲ್ಲ ಬಿಜೆಪಿ ರಾಜ್ಯದವರು ಕೂಡ ಕರ್ನಾಟಕ ರಾಜ್ಯದವರು ಕೊಟ್ಟಂತ ತೀರ್ಮಾನ ಕರೆಕ್ಟ್ ಇದೆ ಅಂತೇಳಿ ನಮ್ಮನ್ನ ಅವರು ಈಗೆಲ್ಲ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಎಲ್ಲ ರಾಜ್ಯವರು ಕೂಡ ನಮ್ಮನ್ನ ಈಗ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲ ನಾಗರಿಕರನ್ನ ರೂಪವನ್ನ ಕೊಡುವಂತ ಒಂದು ತಾಯಿ ಹೆಣ್ಮಗಳಿಗೆ ಶಕ್ತಿ ಕೊಟ್ಟಿದೆ. ನಾನು ಆಗಾಗ ಅವರ ಮಾತು ಹೇಳ್ತಾ ಇರ್ತೀನಿ, ಬ್ರಿಟಿಷ್ ಅವರು ನಮ್ಮ ದೇಶ ಬಿಟ್ಟು ಹೋಗ್ಬೇಕಾದ್ರೂ ಕೂಡ ಅವರು ನಿಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಸೇರಿಸ್ಬೇಕಾದ್ರೆ ನಿಮ್ಮ ಫಾದರ್ ಟಂಗ್ ಏನು ಅಂತ ಕೇಳಲಿಲ್ಲ ಅವರು, ನಿಮ್ಮ ಫಾದರ್ ಭಾಷೆ ಏನು ಅಂತ ಕೇಳಲಿಲ್ಲ, ನಿಮ್ಮ ಮದರ್ ಟಂಗ್ ಏನು ಅಂತ ಕೇಳ್ತಾರೆ, ನಿಮ್ಮ ತಾಯಿ ಭಾಷೆ ಏನು ಅಂತ ಕೇಳ್ತಾರೆ. ಅಂದ್ರೆ ಈ ದೇಶಕ್ಕೆ ನಾವು ನಮ್ಮ ನಾಡು ದೇವತೆ ಭುವನೇಶ್ವರಿ, ಇದು ಚಾಮುಂಡೇಶ್ವರಿ, ನಮ್ಮ ನಾಡಿನ ದೇವತೆ ಭುವನೇಶ್ವರಿ. ಸೊ ಹಂಗೆ ನಾವು ಪ್ರತಿ ಹಂತದಲ್ಲೂ ಕೂಡ ಯಾವ್ದಾದ್ರು ಒಂದು ಗ್ರಾಮಕ್ಕೆ ಯಾವ ಹೋದ್ರೆ ಗ್ರಾಮ ದೇವತೆ ಏನು ಅಂತ ಕೇಳ್ತೀವಿ, ಬೇರೆ ಗಂಡಸು ದೇವ್ರನ್ನ ನಾವು ಕೇಳಕ್ ಹೋಗುದಿಲ್ಲ. ಇದು ನಮ್ಮಲ್ಲಿ ಬಂದ್ಬಿಟ್ಟಿದೆ. ಈ ಭೂಮಿ ಕರಿಬೇಕಾದ್ರೆ ಭೂಮಿ ತಾಯಿ ಅಂತಾನೂ ಕೂಡ ಕರಿತೇವೆ ನಾವು. ನನಗೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಬರೀ ಶಿವಕುಮಾರ ಕೊಡೋದಿಲ್ಲ, ಇಲ್ಲ ಚಂದ್ರಶೇಖರ್ ಕೊಡ್ಬೇಕಾದ್ರೆ ಚಂದ್ರಶೇಖರ್ ಕೊಡೋದಿಲ್ಲ, ರೇವಣ್ಣನ್ ಕೊಡ್ಬೇಕಾದ್ರೆ ರೇವಣ್ಣ ಅಂತ ಕೊಡೋದಿಲ್ಲ, ಶ್ರೀಮತಿ ಮತ್ತು ಶ್ರೀ ಚಂದ್ರಶೇಖರ್ ಅಂತ ಕೊಡ್ತಾರೆ, ಶ್ರೀಮತಿ ಮತ್ತು ಶ್ರೀ ವಿನಯ್ ಕುಮಾರ್ ಸೊರಕೆ ಅಂತ ಕೊಡ್ತಾರೆ. ಇದು ನಮ್ಮಲ್ಲಿ ಬಂದಂತ ಒಂದು ಪದ್ಧತಿ. ಆ ದೃಷ್ಟಿಯಿಂದನೇ ನಾನು, ನೀವೆಲ್ಲ ನಾಯಕಿರು, ಆ ನಾಟಕದಲ್ಲಿ ನೀವು ನೋಡಿದ್ರಿ, ನಾನು ರೇವಣ್ಣಂಗೆ ಹೇಳ ಅಂತಿದ್ದೆ, ಸರಿ ಅವ್ರ ರಕ್ಷಣೆಗೆ ಅವ್ರು ಹೋರಾಟ ಮಾಡ್ತಾರೆ, ನಿನ್ ರಕ್ಷಣೆ ನನ್ನ ರಕ್ಷಣೆಗೆ ಯಾರಪ್ಪ ಅಂತ ಕೇಳೋಣ ಅಂತಿದ್ದೆ. ಹಾ ನೋಡಿ ಸೊರಕೆ ಹೇಳ್ತಾ ಇದ್ರೆ ಇಟ್ಕೊಂಡೆಲ್ಲ ಚೆನ್ನಾಗಿ ಹೊಡೆದ್ಬಿಟ್ರು ಅಂತ ಅಂದ್ಬಿಟ್ಟು. ವಿನಯ್ ಕುಮಾರ್ ಸೊರಕೆ ಮನೇಲೂ ಏಟ್ ಬೀಳ್ತಾ ಇರ್ಬೇಕು ಅಂತ ಕಾಣ್ತದೆ. ಯಾಕೆಂದ್ರೆ ಅವರು ಹೆಂಡ ಮಾರೋರು, ಅವ್ರ ಹೆಂಡ ಎಲ್ಲ ಮಾರ್ಸಿ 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 ಕುಡಿಸ್ಬಿಟ್ಟು ಸೊ ಅವ್ರ ಮನೇಲಿ ಏಟ್ ಬೀಳ್ತಾ ಇರ್ಬೇಕು ಅಂತ ಕಾಣ್ತದೆ. ಇರ್ಲಿ, ಇದನ್ನೆಲ್ಲ ಬಿಡಿ, ಚರ್ಚೆ ಎಲ್ಲ ಬಿಡಿ. ಹೆಣ್ಣು ಬಗ್ಗೆ ಹೊಗಳೋದು ಮತ್ತೊಂದು ಅದೆಲ್ಲ ನೆಕ್ಸ್ಟ್ ಪಾಯಿಂಟು. ನಿಮಗೂ ಅರ್ಥ ಇದೆ, ನಮಗೂ ಅರ್ಥ ಇದೆ. ನಿಮ್ಗೆ ನಾನು ಕೇಳೋದಷ್ಟೇ, ಈ ಕಾಂಗ್ರೆಸ್ ಪಕ್ಷ ಇಷ್ಟು ಶಕ್ತಿ ನಿಮ್ಗೆ ಕೊಟ್ಟಿದೆ, ನೀವೇನ್ ಕಾಂಗ್ರೆಸ್ ಪಾರ್ಟಿಗೆ ಮಾಡ್ತೀರಿ? ಇದು ನನ್ನ ಲೆಕ್ಕಾಚಾರ. ನಾನು ಪಕ್ಷದ ಅಧ್ಯಕ್ಷನಾಗಿ ನೀವೇನ್ ನನ್ನ ಪಕ್ಷಕ್ಕೆ ಮಾಡ್ತೀರಿ ಎಂದು ಮುಖ್ಯ. ಈಗ 100 ಜನ ಕೈ ಎತ್ತಿದ್ರಿ. ನಾನು ನಿಮ್ಗೆಲ್ಲ ಹೇಳೋದು ಹೆಣ್ಮಕ್ಳಿಗೆ ಎಲ್ಲ ಸೌಮ್ಯಾಗಿ ಹೇಳೋದು, I am not satisfied from the day of Rani Satish till today. I am very open.
The way ನೀವು ಸಂಘಟನೆ ವಿಚಾರದಲ್ಲಿ ನಿಮ್ಮದೇ ಆದಂತ ಒತ್ತಡದಲ್ಲಿ ನಿಮ್ ಕೈಲಿ ಕಾಂಟ್ರಿಬ್ಯೂಟ್ ನನ್ನ ಮಟ್ಟಕ್ಕೆ, ನಾನು ಯೋಚನೆ ಮಾಡೋದ್ ಮಟ್ಟಕ್ಕೆ ಆಗದೆ ಇರ್ಬೋದು, ನನಗೇನು ಬೇಜಾರೇನಿಲ್ಲ. ಬಟ್ ನಿಮ್ಗೊಂದು ದೊಡ್ಡ ಅವಕಾಶ ಇವತ್ತಿದೆ, ಇವತ್ತು ಇದೆ. It is your doorstep. ಈ ಹೆಣ್ಮಕ್ಳು ಯಾರು ಗೃಹಲಕ್ಷ್ಮಿ ಇದಾರಲ್ಲ, ಅವ್ರ ಕೈಯಲ್ಲಿ ಒಬ್ಬೊಬ್ಬರ ಕೈಯಲ್ಲಿ 55 ಜನ ಕಾಂಗ್ರೆಸ್ ಮೆಂಬರ್ ಮಾಡಿಸಿ ಸಾಕು, 50, ಬೇರೆ ಏನು ಮಾಡ್ಬೇಕಾಗಿಲ್ಲ ಅವರು. 50 ಜನ ಹೋಗಿ ಈಗ ಕಾಂಗ್ರೆಸ್ ಇದರಲ್ಲಿ ಮಂಗಳೂರಲ್ಲಿ ಬಿಜೆಪಿ ಅಷ್ಟೆಲ್ಲ ಮಾತಾಡ್ತಾರಲ್ಲ, ಮಂಗಳೂರಲ್ಲಿ ನಾವು ಎಲ್ಲೋ ಒಂದು ಸೀಟ ಎರಡು ಸೀಟ್ ಗೆದ್ದಿದೀವಿ ಅಷ್ಟೇ. ಆ ಹೆಣ್ಮಕ್ಳು ಯಾರು ತಗೋತಾ ಇಲ್ವಾ? ಎಲ್ಲ ತಗೋತಾ ಇರ್ತಾನೆ. ಉಪ್ಪು ಉಡುಪಿ ಹೈಯೆಸ್ಟ್ ಅಂತ ಲಕ್ಷ್ಮಿ ಹೇಳ್ತಾರೆ, ಲಕ್ಷ್ಮಿ ಅಲ್ಲಿ ಇನ್ಚಾರ್ಜ್ ಮಿನಿಸ್ಟ್ರು. ನೀವು ಹೋಗಿ ಅವ್ರ ಹತ್ರ ಮಾತಾಡಿ, ತಾಯಿ, ಅಕ್ಕ, ಸೋದರಿ, ನೀನು ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದೀಯ, ನೀನು 2000 ತಗೋತಾ ಇದೀಯ, ನಿನ್ಗೆ ಮನೇಲಿ ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದ್ದೀವಿ, ನಿನ್ ಮಗಂಗೆ ದುಡ್ಡು ಕೊಡ್ತಾ ಇದ್ದೀವಿ, 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಯಾರು ಕೊಡ್ತು? ಆ ಪಕ್ಷ ಉಳಿದು ತಾನೇ ನಿನ್ಗೆ ಇದೆಲ್ಲ ಸಿಕ್ಕುದು. ಆ ಪಕ್ಷ ಉಳಿಲ್ಲ ನಿಂಗೆ ಎಲ್ಲಿ ಸಿಗ್ತದೆ? ನೀನ್ ಹಾಕ್ಬೇಕು ಕಾಂಗ್ರೆಸ್ ಮೆಂಬರ್ ಅಂತೇಳಿ ನೀವು ಪ್ರಾರಂಭ ಮಾಡಿ. You start a movement, I am telling you. ಈಗ ಎರಡು ಇದರಲ್ಲೂ ಕೂಡ ನಾವು ಸೋನಿಯಾ ಗಾಂಧಿ ಅವರು ಅಪ್ಪರ್ ಹೌಸ್ ಅಲ್ಲಿ ಅಂದ್ರೆ ರಾಜ್ಯಸಭೆಯಲ್ಲಿ ಪಾಸ್ ಮಾಡಿಸಿದ್ರು, ಲೋಯರ್ ಹೌಸ್ ಅಲ್ಲಿ ನಂಬರ್ ಇರಲಿಲ್ಲ. ನಾವು ಪ್ರಣಾಳಿಕೆ ಕೊಟ್ಟ, ಅವರು ಪ್ರಣಾಳಿಕೆ ಕೊಟ್ಟ. ಈಗ ನೆಕ್ಸ್ಟ್ ಅಸೆಂಬ್ಲಿ ಎಲೆಕ್ಷನ್ಗೆ 224 ಸೀಟ್ಗೆ ಇನ್ನ 74 ಹೆಣ್ಮಕ್ಳು ಬೇಕು. ಈಗಿರೋದ್ರಲ್ಲಿ ನಾವೇನೋ ಒಂದು 12 ಸೀಟ್ ಕೊಡ್ತಾ ಇದೀವಿ ಅಂದ್ರೆ ಕಂಪಲ್ಸರಿ 25% 33%ಗೆ 300 ಜನ ಆಗ್ತಾರೆ ಒಟ್ಟು ಅಸೆಂಬ್ಲಿ. ಅಂದ್ರೆ 74 75 ಜನ ಆಗ್ತಾರೆ, 80 ಜನ ಆಗ್ತಾರೆ. 80 ಜನ ಯಾರು ತಯಾರು ಮಾಡ್ಬೇಕು? ನನಗೆ ನನ್ನ ಮಗಳನ್ನ ಮಾಡೋದು, ನನ್ನ ಹೆಂಡತಿನ ಮಾಡೋದು, ಇಲ್ಲಾಂದ್ರೆ ನಮ್ಮ ತಾಯಿನ ಮಾಡೋದು, it is not important. ನಿಮ್ಮಂತವ್ರು ಈ ತಯಾರಾಗ್ಬೇಕು ಅದಕ್ಕೆ. ಆಗ ಮಾತ್ರ ಹೆಣ್ಮಕ್ಳಿಗೆ ನಾವು ಶಕ್ತಿ ಕೊಟ್ಟಂಗ ಆಗ್ತದೆ. ಅದನ್ನ ತಾವು ಈ ಸಂದರ್ಭದಲ್ಲಿ ತಾವು ಆಲೋಚನೆಯನ್ನ ಮಾಡಬೇಕು, ಇದಕ್ಕೆ ತಯಾರು ಮಾಡಬೇಕು. ಹೆಂಗ್ ತಯಾರು ಮಾಡ್ತೀರಿ? ಅದಕ್ಕೆ ನಾನು ಹೇಳ್ದೆ, ಪ್ರತಿಯೊಂದು ಪ್ರಾರಂಭ ಮಾಡಿದೆ. ಒಂದೇ ದಿನಕ್ಕೆ ಯಾವ ಗಿಡನೂ ಇದು ಮರ ಆಗೋಗ್ಬಿಡೋದಿಲ್ಲ, ಹಣ್ಣು ಬಿಟ್ಬಿಡೋದಿಲ್ಲ, ಅದಕ್ಕೆಲ್ಲ ಟೈಮ್ ಬೇಕು. ಸೊ ಅದಕ್ಕೆ ನಾ ನಾಯಕಿ ಅಂತ ನಾನು ಶುರು ಮಾಡಿದ್ದು. ಮುಂದಕ್ಕೆ ಭವಿಷ್ಯಕ್ಕೋಸ್ಕರ ಈ ಸಂದರ್ಭದಲ್ಲಿ ನಿಮ್ನೆಲ್ಲ ನಾಯಕತ್ವ ಗುಣವನ್ನ ಹೊಂದಿಸ್ಬೇಕು ಅಂತ ಈ ಪ್ರಾರಂಭಕ್ಕೆ ಮಾಡಿದಿರಿ. ಇವತ್ತು ಹಬ್ಬ ದಿನಾಚರಣೆ ಹಬ್ಬ ತಾನೇ ಇದು, ಇದು ಫೆಸ್ಟಿವಲ್. ಫೆಸ್ಟಿವಲ್ ಅಂದ್ರೆ ಯಾರು ಹೋಗ್ಬೇಕು? ನಾನೊಬ್ನೇ ಬಟ್ಟೆ ಹಾಕೊಂಡು ಬ್ಯಾಗ್ ಹಿಡ್ಕೊಂಡು ಹೊಂಟೋರ್ ಆಯ್ತದ?
10 ಜನ ಕರ್ಕೊಂಡ್ ಬರ್ಬೇಕು. ಏ ನಡೆಯವ, ಕಾಂಗ್ರೆಸ್ ಪಾರ್ಟಿ ಕೊಟ್ಟವ್ರೆ, 2,000 ಕೊಟ್ಟವ್ರೆ, ಫ್ರೀ ಬಸ್ಸು ಅಂತ ಕರ್ಕೊಂಡು ಹಚ್ಕೊಂಡು ಬಲವಂತ ಕರ್ಕೊಂಡ್ ಬರೋದಲ್ಲ. ವಾಲಂಟಿಯರ್ ನಮ್ ಜಾತ್ರೆ ಅದು, ನಮ್ ದೇವ್ರ ಜಾತ್ರೆ ಇದು, ಇದು ನಮ್ ದೇವಸ್ಥಾನ ಇದು, ಕಾಂಗ್ರೆಸ್ ಆಫೀಸು ಇದು, ಟೆಂಪಲ್ ಇದು. ಸೊ ಅದಕ್ಕೆ ಕರ್ಕೊಂಡು ಬರ್ಬೇಕು. ನಾನು ಹಿಂದೆ ಎಲ್ಲೋ ಒಂದ್ ಕಡೆ ಒಂದು ಮಾತು ಹೇಳಿದ್ದೆ, ಇವತ್ತು ನಿಮ್ ತಲೆಯಲ್ಲಿ, ಲೀಡರ್ಗಳ ತಲೆಯಲ್ಲೆಲ್ಲ ಇದು ಇರಲಿ. If you walk fast, if you want to walk fast, you walk alone. If you want to walk far, walk together. ಅಂದ್ರೆ ನೀವು ಬಹಳ ದೂರಕ್ಕೆ ಡೆಸ್ಟಿನೇಷನ್ ತಲುಪಬೇಕು ಅಂದ್ರೆ ಒಬ್ಬರೇ ನೀವು ನಡೆದ್ರೆ ಬಹಳ ಸ್ಪೀಡಾಗಿ ನಡೆದು ಬಿಡ್ಬೋದು. ನೀವು ದೂರ ನಡಿಬೇಕು ಅಂದ್ರೆ, ಈಗ ನಾವು ಪಾದಯಾತ್ರೆ ಮಾಡಿದ್ವಲ್ಲ, ಒಬ್ಬನೇ ಆದ್ರೆ ಪಾದಯಾತ್ರೆ ಮಾಡಕ್ಕಾಯ್ತಿತ್ತಾ? ಆ ಹತ್ತಾರು ಜನ ಇದ್ದದಕ್ಕೆ ತಾನೇ ಕುಂಡ್ಕೊಂಡು ಪಂಡ್ಕೊಂಡು ಏನೋ ಮಾಡ್ಕೊಂಡು ತಂದು ಬೆಂಗಳೂರು ಗಂಟ ನೀರ್ ಬೇಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಬಂದು ರಾಹುಲ್ ಗಾಂಧಿ ಅವರು ಕೂಡ ಕನ್ಯಾಕುಮಾರಿಯಿಂದ ಕಾಶ್ಮೀರರು ಕೂಡ ಅವರು ಕೂಡ ನಡೆದ್ರು. ಎಲ್ಲ ಮೂವ್ಮೆಂಟ್ ಎಲ್ಲ ನೋಡಿದ್ರ ನೀವೆಲ್ಲ.